ಪುನೀತ್ ಅವ್ರಿಗೆ ಆ ಥರ ಆದಾಗ ತುಂಬ ಜನ ಬಂದು ಫೀಲೇ ಅದು. ಇಷ್ಟು ಎಕ್ಸಸೈಸ್ ಮಾಡಿ ಇಷ್ಟು ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ವ್ಯಕ್ತಿನೇ ಹೋದ್ರೆ ನಾವೇನು ಉಳಿತೀವಾ? ಮತ್ತು ನಮಗೇನಾದ್ರು ಕಾಯಿಲೆಗಳಿದ್ದಾಗ, ನಮಗೇನಾದ್ರು ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾಗ ಇದಕ್ಕೆ ಕಾರಣ ಏನು ಅಂತ ನಾವು ಅದನ್ನು ಟೈಮ್ ಫಿಕ್ಸ್ ಮಾಡಿ ಇಟ್ಟರೆ ನಮಗೆ ಡ್ರೀಮಲ್ಲಿ ಅದು ತಂದು ನಮಗೆ ಅದು ಕೊಡುತ್ತೆ. ಕಾಯ ವಾಚ ಮನಸ್ಸು ಯಾರು ಸ್ಪಂದಿಸ್ತಾರೋ ಅವ್ರಿಗೆ ಒಳ್ಳೆಯ ಫಲಿತಾಂಶನೇ ಬರುತ್ತೆ.
ಹ್ಞೂ
ಅಥವಾ ನೋಡೋಣ ಅಂತ ಬಂದವ್ರಿಗೆ ಕಷ್ಟ ರಿಸಲ್ಟ್ ಬರೋದು. ಭರಣಿ ಮೇಡಮ್ ಮೀಡಿಯಾದಲ್ಲಿ ಹೇಳೋದೇ ಒಂದು, ಮತ್ತು ನಮ್ಮ ಹತ್ರನೇ ಒಂಥರ ಹೇಳ್ತಾರೆ ಅಂತ ಅಂದಾಗ ಮೀಡಿಯಾದಲ್ಲಿ ಹೇಳ್ತಾ ಇರೋದು ಜನರಲ್ ಆಗಿ ನಿನ್ನ ಪ್ರಾಬ್ಲಮನ್ನು ನೋಡ್ಕೊಂಡು ನಾನು ಮಾತಾಡಿದೆ.
ಹ್ಞೂ ಹ್ಞೂ
ನೀನು ಬದುಕಿದ್ರೆ ಕೋಟಿ ಮಾಡ್ಕೊಂತೀಯ, ಜೀವನೇ ಹೋದ್ಮೇಲೆ ಈ ಸಣ್ಣ ಅಮೌಂಟನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ತಗೊಳ್ಳಿ ಸತ್ತೋಗ್ರಿ, ನಮಗೇನಾಗಬೇಕು?
ಅಂದರೆ ನಮ್ಮ ಮನಸ್ಸಿನ ರಿದಮ್ಮಿಗೆ ನಾವು ಒಲಿಬೇಕು, ಕಿವಿಗೊಡಬೇಕು, ಅದರ ಪ್ರಕಾರ ನಡ್ಕೋಬೇಕು.
ಹೌದು, ಕಿವಿಗೊಡಬೇಕು, ನಡ್ಕೋಬೇಕು.
ಹ್ಞೂ
ನನಗೆ ಒಂದು ಚೂರು ಬೇಜಾರಾಗಿ ನನಗೆ ಆ ಕಡೆ ಆಸಕ್ತಿ ಇಲ್ಲ ಅಂದಾಗ ನಾನು ಬಲವಂತ ಮಾಡಿ ಗಂಡ ಹೇಳ್ದ, ಅಮ್ಮ ಹೇಳಿದ್ರು, ಅಪ್ಪ ಹೇಳಿದ್ರು ಅಂತ ನಾನು ಮಾತ್ರ ಕಾಂಪ್ರಮೈಸ್ ಆಗೋದಿಲ್ಲ.
ಹ್ಞೂ
ನನಗೆ ಕ್ಲೂ ಕೊಡ್ತು ಅಂದರೆ ನನಗೇನೋ ಒಂದು ಸಮಸ್ಯೆ ಇದೆ ಅಂತ ಅರ್ಥ. ಈ ಡ್ರೀಮ್ ಟೆಕ್ನಿಕ್ಕಲ್ಲಿ ನಾವು ಯಾವುದನ್ನು ನಾನು ಇದು ಹೇಳಿದ್ನಲ್ಲ, ಆ ಹುಡುಗ ತೀರ್ಕೊಂಡ.
ಇದನ್ನು ಹೇಳಿ. ಹ್ಞೂ
ಆ ಹುಡುಗ ತೀರ್ಕೊಂಡಾಗ ನನಗೆ ಅವತ್ತು ನನ್ನ ವಿಷಯ ಗೊತ್ತಾಗಲಿಲ್ಲ. 3 ಡೇಸ್ ನಂಗೆ ಆ ವಿಷಯ ಗೊತ್ತಾಗಲಿಲ್ಲ. ಆಮೇಲೆ ಬೇರೆ ಯಾರೋ ನನಗೆ ಹೇಳಿದ್ರು ಈ ಥರ ಹುಡುಗ ತೀರೋದ ಅಂತ. ಆ ತೀರೋದಾಗ ನಂಗೆ ತುಂಬ ಬೇಜಾರಾಯಿತು. ಒಳ್ಳೆ ಏನು ಹೈಟು, ಪರ್ಸ್ನಾಲಿಟಿ, ಎಷ್ಟು ಚೆನ್ನಾಗಿದ್ದು ಹುಡುಗ, ಇದ್ದಕ್ಕಿದ್ದಂಗೆ ತೀರೋದ್ರೆ ಏನಪ್ಪ, ಇನ್ನೆಂಥವ್ರಪ್ಪ ಬದುಕೋದು? ಆ ಹುಡುಗಗೆ ಹಾರ್ಟ್ ಅಟ್ಯಾಕ್ ಆದರೆ ಇನ್ಯಾರ್ಗ ಇನ್ನೆಂಥವ್ರಪ್ಪ ಬದುಕೋದು? ಪುನೀತ್ಗಾದಾಗ ಹಂಗೆ ಅಂದ್ಕೊಂಡಿದ್ರು. ಪುನೀತ್ ಅವ್ರಿಗೆ ಆ ಥರ ಆದಾಗ ತುಂಬ ಜನ ಬಂದು ಫೀಲೇ ಅದು. ಇಷ್ಟು ಎಕ್ಸಸೈಸ್ ಮಾಡಿ ಇಷ್ಟು ಆರೋಗ್ಯವನ್ನು ಕಾಪಾಡ್ಕೊಳ್ಳೋ ವ್ಯಕ್ತಿನೇ ಹೋದ್ರೆ ನಾವೇನು ಉಳಿತೀವಾ? ನಾನು ತುಂಬ ದಿನ ಡೈಲಾಗ್ ಹೊಡಿತಾ ಇದ್ದೆ. ಯಾಕೆ ನಾನು ತುಂಬ ಅಪ್ಪವ್ರ ಅಭಿಮಾನಿ.
ಹ್ಞೂ
ನನ್ನ ಆಫೀಸಲ್ಲೂ ಅವ್ರ ಮುಖ ನೋಡಿದೆ ನಾನು ಯಾವ ಕೆಲಸ ಸ್ಟಾರ್ಟ್ ಮಾಡೋದಿಲ್ಲ. ಆ ಟೈಮಲ್ಲಿ ನಾನು ಒಬ್ಬ ಹಿಪ್ನೋಟೈಸರ್ ನನ್ನ ಮೈಂಡ್ ಯಾವ ಥರ ಇತ್ತು ಅಂದರೆ, ಯಾರು ಏನು ಹೇಳಿದ್ರು ಒಂದೇ ನಾನು ಹೇಳ್ತಾಯಿದ್ದು, ಒಂದು ಮನುಷ್ಯನ ಬದುಕಿಗೆ ಒಂದು ಬದುಕಿಗೆ ಆದರ್ಶ ಅಪ್ಪು. ಒಂದು ಎಕ್ಸಸೈಸ್ ಮಾಡಿ ಒಂದು ಆರೋಗ್ಯವನ್ನು ಹೆಂಗಿಟ್ಕೋಬೇಕು ಅವ್ರಿಗಿನ್ನ ಯಾರೂ ಇಲ್ಲ. ಒಂದು ದಾನ ಧರ್ಮ ಮಾಡಿ ಪುಣ್ಯ ಕೆಲಸಗಳನ್ನ ಮಾಡಿ ಜನರ ಆಶೀರ್ವಾದವನ್ನು ಪಡೆದಂತಹ ವ್ಯಕ್ತಿ ಅವರು. ಅವ್ರಿಗಿಂತ ಅವ್ರ ಮುಂದೆ ನಾವು ಯಾವುದೂ ಇಲ್ಲ. ಅಂಥ ವ್ಯಕ್ತಿನೇ ಗೊತ್ತಿಲ್ಲ ಹೋಗಿ ನಂದೇನು ಏನಿದೆ ಹೋಗ್ರಿ ಜೀವನದಲ್ಲಿ ಅನ್ನೋಷ್ಟು ಮಟ್ಟಕ್ಕೆ ನಾವು ಬಂದ್ಬಿಟ್ಟಿವಿ ನಮ್ಮ ಫ್ಯಾಮ್ಲಿಲಿ. ನಾನೇ ಇರ್ಬೋದು, ನಮ್ಮ ಯಜಮಾನ್ರೇ ಇರ್ಬೋದು, ನಮ್ಮ ಅಕ್ಕನ ಮಕ್ಕಳೇ ಇರ್ಬೋದು, ನಾವೆಲ್ಲ ಹೆಂಗಾಗ್ಬಿಟ್ಟಿದೀವಿ ಅಂದರೆ ಇನ್ನು ಅಂಥ ವ್ಯಕ್ತಿ ಹೋದ್ಮೇಲೆ ಇನ್ನೇನಿದೆ ಪ್ರಪಂಚ? ಅಷ್ಟು ಡಿಪ್ರೆಷನ್ ಆಗಿತ್ತು ನಮ್ಗೆ ಆ ಟೈಮಲ್ಲಿ.
ಈ ಹುಡುಗ ಹಂಗಾದಾಗ ಅಯ್ಯೋ ಏನಪ್ಪ ಈ ಹುಡುಗ ಹಿಂಗಾಗೋದ್ನಲ್ಲ ಅಂತ ನನಗೆ ತುಂಬ ತುಂಬ ಬೇಜಾರಾಗೋಯ್ತು. ನಾನೇ ಡ್ರೀಮ್ ಟೆಕ್ನಿಕ್ಗೆ ಹೋದೆ. ಹೋಗಿ ನನ್ನ ಮೈಂಡ್ಗೆ ಸಜೆಷನ್ಸನ್ನು ಕೊಟ್ಟು ನಾನು ಆ ಟೈಮ್ಗೆ ಅವ್ನು ಹೇಗೆ ಸತ್ತ ಅನ್ನೋ ಒಂದು ಟೈಮ್ಗೆ ನಾನು ನನ್ನ ಮೈಂಡನ್ನು ಟೈಮ್ ಫಿಕ್ಸ್ ಮಾಡಿ ನಾನು ಆರಾಮಾಗಿ ಮಲ್ಕೊಂಡೆ. ನನ್ನ ಮೈಂಡು ಹೋಯಿತು. ಹೋದಾಗ ಆ ಹುಡುಗ ಬಂದು ನನಗೆ ಕನೆಕ್ಟ್ ಆದ. ಇದೆಲ್ಲ ಮೂಢನಂಬಿಕೆ ಅಂದ್ಕೊಳ್ಳಿ, ನಗಲಿ, ಅದೆಲ್ಲ ನಂಗೆ ಬೇಕಾಗಿಲ್ಲ. ನನ್ನ ವಿದ್ಯೆಯಲ್ಲೇ ಅದು ನನಗೆ ಗ್ರೇಟೆ. ಹುಡುಗ ಬಂದು ನಾನು ಕರ್ಕೊಂಡೋದ. ಬನ್ನಿ ಮೇಡಮ್, ಬನ್ನಿ ಮೇಡಮ್, ತೋರಿಸ್ತೀನಿ ತೋರಿಸ್ತೀನಿ ಬನ್ನಿ ಮೇಡಮ್, ಏನೇನಾಗಿದೆ ಬನ್ನಿ ಮೇಡಮ್ ತೋರಿಸ್ತೀನಿ ಅಂತ ಕರ್ಕೊಂಡೋದ. ಕರ್ಕೊಂಡೋಗಿ ತೋರಿಸ್ತಾನೆ. ಮನೆ ಸುತ್ತು ಎಲ್ಲನೂ, ಮನೆ ಸುತ್ತೆಲ್ಲ ಕೆಂಪು ಅಕ್ಷತೆ ಇದೆ. ಅಲ್ಲಿ ಒಂದು ಜಾಗದಲ್ಲಿ ಒಂದು ತಾಯ್ತ ನಿಂಬೆಹಣ್ಣೆಲ್ಲ ಊತಿಕ್ಕಿದ್ದಾರೆ. ಮನೆ ಒಳಗಡೆ ಕರ್ಕೊಂಡೋದ. ನೋಡಿ ಮೇಡಮ್, ನನ್ನ ಹೆಂಡತಿ ಬೀರು ನೋಡಿ ಮೇಡಮ್ ಅಂತ ಬೀರು ಓಪನ್ ಮಾಡ್ತಾನೆ. ಬೀರೋಲಿ ಸುಮಾರು ಮಾಟ ಮಂತ್ರದ ಐಟಮ್ಸು ಬೀರೋಲಿದೆ. ಇನ್ನಿಷ್ಟೆಲ್ಲ ಮಾಡೋದು ನಾನು ಇನ್ನೇನು ಮೇಡಮ್ ಮಾಡೋದು, ನಾನು ಹೇಗೆ ಮೇಡಮ್ ಮಾಡೋದು? ಲಾಸ್ಟ್ನಲ್ಲಿ ತೋರಿಸ್ತಾನೆ. ಲಾಸ್ಟ್ನಲ್ಲಿ ಸರಿ ಇದೆಲ್ಲ ನನಗೇನು ಗೊತ್ತಾಯಿತು, ಇದ್ದಕ್ಕಿದ್ದಂಗೆ ನಿಂಗೆ ಆಗೋಕ್ಕೆ ಕಾರಣ ಏನಪ್ಪ ಅದೇ ಕರ್ಕೊಂಡು ಹೋಗ್ತಾನೆ. ಅವ್ರ ಹೆಂಡ್ತಿ ಒಂದು ಮಜ್ಜಿಗೆಯನ್ನು ಕೊಡ್ತಾಳೆ. ಗಂಡನಿಗೂ ಹೆಂಡ್ತಿಗೂ, ಅವ್ಳ ಹೆಂಡ್ತಿ ಸರಿ ಇರಲಿಲ್ಲ, ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾಯಿದ್ಲು. ತೋರಿಸ್ತಾನೆ. ಆ ಹೆಂಡ್ತಿ ಕೊಡೋಂತಹ ಮಜ್ಜಿಗೆಯಲ್ಲಿ ಯಾವುದೋ ಒಂದು ಪೌಡ್ರನ್ನು ಮಿಕ್ಸ್ ಮಾಡಿ ಕೊಡ್ತಾಯಿದ್ದಾಳೆ. ಇದನ್ನು ಕೇಳಿಸ್ಕೊಂಡಾಗ ಗೊತ್ತು ಅವ್ರಿಗೆ ಯಾರು ಅಂತ ಗೊತ್ತು. ಈಗ ಇದು ವಿಡಿಯೋ ರಿಲೀಸ್ ಆದರೆ ಗೊತ್ತಾಗುತ್ತೆ ಅವ್ರಿಗೆ ನಮ್ಮ ಬಗ್ಗೆನೇ ವಿಡಿಯೋ ಅಂತ. ಅವರು ಸಹ ಏನು ಮಾತಾಡ್ತಾರೆ, ಅವ್ರ ಕಣ್ಣಾರೆ ನಾನು ತೋರಿಸಿದ್ದೀನಿ ಅವ್ರಿಗೆ ಅದನ್ನು. ಅವ್ರ ತಂಗಿನ ಟ್ರಾನ್ಸ್ಫರ್ ಕಳಿಸಿ ಇದನ್ನೆಲ್ಲ ವಿಡಿಯೋ ಸಹ ನನ್ನ ಹತ್ರ ಇದೆ, ಅದು ತೋರಿಸ್ತೀನಿ ನಾನು ನಿಮಗೆ. ನಾನು 3ರಿಂದ 0ನ ಎಣಿಸ್ತೀನಿ. ಈಗ ಇರುವಂತಹ ಆ ಗಂಡು ಪ್ರೇತಾತ್ಮ ಬಂದು ಎಸ್ ಅನ್ನುತ್ತೆ. 3 2 1 0 ಗೋ. ಯಾರು ನೀನು? ಏನ್ ನಿನ್ನ ಹೆಸರು? ಏನಕ್ಕೋಸ್ಕರ ಈ ದೇಹದಲ್ಲಿ ಬಂದು ಇದೆಯಾ? ಏನಕ್ಕೋಸ್ಕರ ಈ ದೇಹದಲ್ಲಿ ಬಂದಿದೀಯಾ?
ಹಾಳು ಮಾಡಬೇಕು.
ಯಾರನ್ನ?
ಇವ್ರ ವಂಶನ.
ಯಾಕೆ, ಏನು ಮಾಡಿದ್ರು ಅವ್ರು ನಿನಗೆ?
ನನ್ನ ಆಸ್ತಿ ಎಲ್ಲ ಕಿತ್ಕೊಂಡಿದ್ದಾರೆ.
ನಿನ್ನ ಆಸ್ತಿ ಎಲ್ಲ ಕಿತ್ಕೊಂಡ್ಬಿಟ್ಟವ್ರಾ? ಏನೇನು ಕಿತ್ಕೊಂಡ್ಬಿಟ್ಟವ್ರು ನಿನ್ನ ಆಸ್ತಿ? ನಿನ್ನ ಆಸ್ತಿನ
ನನ್ನ ಮಕ್ಕಳು ಚೆನ್ನಾಗಿರ್ಬೇಕು.
ಅದಕ್ಕೆ ಈಗ ಗಾಳಿ ಮಾಡಿದ್ರೆ ನಿಂಗೆ ಏನು ಬರುತ್ತೆ?
ಅವಳ ಅದೃಷ್ಟ ಬರುತ್ತೆ.
ಅವಳ ಅದೃಷ್ಟ ನಿಮಗೆ ಬಂದ್ಬಿಡುತ್ತಾ? ಹೆಂಗದು ಹೇಳು, ಹೆಂಗದು? ತಂಗಿ ಬಾಡಿ ಮೇಲೆ ಅಣ್ಣನ ಕರೆಸಿ ನಾನು ಮಾತಾಡ್ಸಿದ್ದೀನಿ. ಅದು ವಿಡಿಯೋ ನನ್ನ ಮೊಬೈಲಲ್ಲಿದೆ.
ನಾನು ಅದು ನೋಡಿ ಆದಮೇಲೆ ಮಾರನೇ ದಿನ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಕೇಳಿದೆ ನಾನು, ಅಕ್ಕ ಈ ಥರ ನಿಮ್ಮ ಹುಡುಗ ಹೋದ ಅಂತ ಗೊತ್ತಾಯಿತು, ನನಗೆ ತುಂಬ ನೋವಾಗ್ತಾಯಿದೆ, ತುಂಬ ಬೇಜಾರಾಗ್ತಾಯಿದೆ ನನಗೆ. ಹೋಗಲಿ ನೀವು ಇವಾಗ ನಾನು ನಿಮ್ಮನ್ನೆಲ್ಲ ಕೇಳೋವಂಥದ್ದಲ್ಲ, ಬಟ್ ನೀವು ಮನೆ ಸುತ್ತು ಏನಾದರೂ ಹುಡ್ಕಿದ್ರಾ, ನಿಮ್ಗೇನಾದರೂ ಡೌಟ್ ಇರೋ ಸಿಕ್ತಾ, ಏನಾಯಿತು ದಯವಿಟ್ಟು ಹೇಳಿ ಅಂದಾಗ ನಿಜವಾಗ್ಲೂ ಅವ್ರು ಹೇಳಿದ್ದಾರೆ, ಮನೆ ಸುತ್ತರ ಕೆಂಪು ಅಕ್ಷತೆ ಇತ್ತು, ಈ ಥರ ಇತ್ತು, ಮನೆ ಬೀರುವಲ್ಲಿ ನನ್ನ ಸೊಸೆ ಬೀರುವಲ್ಲಿ ಹಿಂಗೆಲ್ಲ ಇತ್ತು ಅಂತ ಹೇಳಿ ಮತ್ತೆ ಅವರ ಮಗಳನ್ನ ಕರ್ಕೊಂಡು ತಾಯಿ ಇಬ್ಬರು ಬಂದು ಇಲ್ಲಿ ಆ ಹುಡುಗಿ ಮೇಲೆ ಅವರು ಹುಡುಗ ಸತ್ತೋದ್ನಲ್ಲ, ಆ ಹುಡುಗನ ಆತ್ಮವನ್ನು ನಾನು ಬರೆಸಿ ಕ್ಲೀನಾಗಿ ವೀಡಿಯೋ 3 ವೀಡಿಯೋ ಮಾಡಿದ್ದೀನಿ. ಅದು ನನ್ನ ಮೊಬೈಲಲ್ಲಿ ಈಗಲೂ ಇದೆ, ಡಿಲೀಟ್ ಮಾಡಿಲ್ಲ
ನಮ್ಗೆ ಕೊಡ್ಬೋದು ನೀವು.
ಖಂಡಿತ. ಬಟ್ ನೀವು ನೋಡಿ ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ ನಾನು ಅದನ್ನು. ಈ ರೀತಿಯಾಗಿ ಇದ್ದಾಗ ಮೂಢನಂಬಿಕೆ ಅಂದರೆ ನಾವೇನು ಮಾಡೋಣ, ಈ ಥರ ಡ್ರೀಮ್ ಟೆಕ್ನಿಕಲಿ ಆ ಥರ ತಿಳ್ಕೊಬಹುದು. ನೆಕ್ಸ್ಟ್ ಇನ್ನೊಂದು ಏನಂದರೆ, ನಮ್ಮ ಸುತ್ತೂ ಇರುವಂತಹ ವ್ಯಕ್ತಿಗಳು ಯಾವ ವ್ಯಕ್ತಿ ದುಡ್ಡನ್ನು ಕದ್ದ ಅಥವಾ ನಮ್ಮ ಮಾತುಗಳನ್ನು ನಮ್ಮ ಶತ್ರುಗಳಿಗೆ ಯಾವ ವ್ಯಕ್ತಿ ಹೋಗಿ ಹೇಳ್ತಾ ಇದ್ದಾನೆ, ಅಥವಾ ನನ್ನ ಗಂಡ ಏನು ಮಾಡ್ತಾ ಇದ್ದಾನೆ ಹೊರಗಡೆ ಹೋಗಿ, ಅಥವಾ ನನ್ನ ಮಕ್ಳು ಕಾಲೇಜ್ಗೆ ಹೋಗಲ್ಲಿ ಏನು ಮಾಡ್ತಾ ಇದ್ದಾರೆ, ಅದನ್ನು ಡ್ರೀಮ್ ಟೆಕ್ನಿಕಲ್ಲಿ ತಿಳ್ಕೊಬೋದು. ಮತ್ತು ನಮಗೇನಾದ್ರು ಕಾಯಿಲೆಗಳಿದ್ದಾಗ, ನಮಗೇನಾದ್ರು ತುಂಬ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾಗ ಇದಕ್ಕೆ ಕಾರಣ ಏನು ಅಂತ ನಾವು ಅದನ್ನು ಟೈಮ್ ಫಿಕ್ಸ್ ಮಾಡಿ ಇಟ್ಟರೆ ಅದು ಪೂರ್ವ ಜನ್ಮದಾಗಿದ್ದರೆ ನೀಟಾಗಿ ನಮ್ಮ ಮೈಂಡು ಪೂರ್ವ ಜನ್ಮದ ಆ ಸ್ಟೇಜ್ಗೆ ಹೋಗಿ ಆ ಒಂದು ಎಲ್ಲವನ್ನು ಅದು ಕ್ಲೀನಾಗಿ ರೆಕಾರ್ಡ್ ಮಾಡಿ ನಮಗೆ ಡ್ರೀಮಲ್ಲಿ ಅದು ತಂದು ನಮಗೆ ಅದು ಕೊಡುತ್ತೆ.
ಓ.
ಬೆಳಗ್ಗೆ ಎದ್ದಾಗ ನಾವದು ಹೇಳೋವಾಗ ಹೇಳಿರ್ತೀವಿ, ನನಗೆ ರಾತ್ರಿ ಡ್ರೀಮಲ್ಲಿ ಏನು ಬಂತು ಅದು ನನಗೆ ಬೆಳಗ್ಗೆ ನೆನಪು ಬರಬೇಕು ಅಂತ ನಮ್ಮ ಸಬ್ಕಾನ್ಷಿಯಸ್ ಮೇಲೆ ನಾವು ಸಜೆಷನನ್ನು ಕೊಟ್ಟಿರ್ತೀವಿ. ಆಗ ಅದು ನಮಗೆ ಬೆಳಗ್ಗೆ ನೀಟಾಗಿ ಅದು ಗೊತ್ತಾಗತ್ತೆ. ಇದೇ ಥರ ಇನ್ನೊಂದು ಗಂಡ ಹೆಂಡತಿ, ಗಂಡ ಸತ್ತೋದ, ಲವ್ ಮ್ಯಾರೇಜ್ ಮೇಲೆ ಒಂದು 5 ತಿಂಗಳಿಗೆ ಗಂಡ ತೀರ್ಕೊತಾನೆ. ಇದ್ದಕ್ಕಿದ್ದಂಗೆ ಕಾಯಿಲೆ ಬಂದು ಇದ್ದಕ್ಕಿದ್ದಂಗೆ ತೀರ್ಕೊತಾನೆ. ತೀರ್ಕೊಂಡಾಗ ಆ ಹೆಂಡತಿ ನಮ್ಮನ್ನು ಆನ್ಲೈನಲ್ಲೇ, ಅವ್ರದ್ದು ಬಿಜಾಪುರ ಕಡೆ ಆನ್ಲೈನಲ್ಲೇ ಕನೆಕ್ಟ್ ಆಗ್ತಾರೆ. ಕನೆಕ್ಟಾಗಿ ನಾನು ಆನ್ಲೈನಲ್ಲೇ ನಾನು ಅವ್ರಿಗೆ ಡ್ರೀಮ್ ಟೆಕ್ನಿಕ್ಕನ್ನು ನಾನು ಹೇಳ್ಕೊಟ್ಟೆ. ಹೇಳ್ಕೊಟ್ಟಾಗ ಅವರು ಆ ಡ್ರೀಮ್ ಟೆಕ್ನಿಕ್ಕಿಗೆ ಹೋದಾಗ ಗಂಡ ಬಂದು ಎಲ್ಲವನ್ನ ಹೇಳಿದಾನೆ ಹೆಂಡತಿಗೆ, ಈ ಥರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಈ ಥರ ನನ್ನನ್ನು ಸಾಯಿಸಿದ್ದಾರೆ, ನಿಮ್ಮ ಕಡೆಯವರು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ನನ್ನ ಸಾಯಿಸಿದ್ದಾರೆ, ನಮ್ಮ ಕಡೆಯವ್ರಿಗೆ ಈಗ ಅದು ಡೌಟ್ ಬಂದು ನಿನ್ನನ್ನು ಬದುಕಕ್ಕೆ ಬಿಡೋದಿಲ್ಲ, ನೀನು ಹೋಗಿ ಫಸ್ಟು ನಿನ್ನ ತಿಥಿವರೆಗೂ ಸಹ ಇರಬೇಡ, ಫಸ್ಟು ನಿಮ್ಮಪ್ಪ ನಿಮ್ಮ ಮನೆ ಸೇರ್ಕೋ, ಇಲ್ಲಿ ನಮ್ಮನೆ ಸ್ಕೆಚ್ ಆಗ್ತಾಯಿದ್ದಾರೆ, ಬಂಗಾರದಂಥ ನನ್ನ ಮಗನ್ನ ಕೊಂದ್ಲು ಲವ್ ಮ್ಯಾರೇಜ್ ಮಾಡಿಕೊಂಡು, ಇದು ಆ ಹುಡುಗಿ ಕಡೆಯವರೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಸಾಯಿಸಾಕಿರೋದು, ಇವಳನ್ನ ನಾವು ಪ್ರಾಣದಲ್ಲಿ ಬಿಡಬಾರ್ದು ಅಂತ ನನ್ನ ಕಡೆಯವರೆಲ್ಲ ಈಗ ಇದು ಮಾಡ್ತಾಯಿದ್ದಾರೆ. ಫಸ್ಟು ಗಲಾಟೆ ಆಗುತ್ತೆ, ನಿನ್ನ ಹೊಡಿಬೋದು, ಫಸ್ಟ್ ನೀನು ಹೋಗಿ ನಿಮ್ಮ ಅಪ್ಪನ ಮನೆ ಸೇರ್ಕೊ ಅಂತ ಗಂಡ ಹೋಗಿ ಹೇಳಿದ್ದಾನೆ. ಅದನ್ನು ನನಗೆ ಅಲ್ಲಿಂದ ಫೋನ್ ಮಾಡಿ ಹೇಳಿದರು, ಈ ಥರ ಡ್ರೀಮ್ ಟೆಕ್ನಿಕ್ಗೆ ಹೋದೆ ಮೇಡಮ್, ನನಗೆ ಈ ಥರ ನನಗೆ ಗೊತ್ತಾಯಿತು.
ಈ ರೀತಿ ನಂಬಿಕೆ ಯಾರಿಗಿರುತ್ತೋ, ಕಾಯ ವಾಚ ಮನಸ್ಸು ಯಾರು ಸ್ಪಂದಿಸ್ತಾರೋ ಅವ್ರಿಗೆ ಒಳ್ಳೆಯ ಫಲಿತಾಂಶನೇ ಬರುತ್ತೆ.
ಹ್ಞೂ.
ನೋಡೋಣ, ದುಡ್ಡು ಕಟ್ಟಿದ್ದೀವಿ, ಆಗಿಲ್ಲ ಅಂದರೆ 3 ತಿಂಗಳಾದ್ಮೇಲೆ ಹೋಗಿ ಆಫೀಸ್ ಹತ್ರ ಕೂತ್ಕೊಳ್ಳೋಣ ಅನ್ನೋರಿಗೆ ಅಥವಾ ನೋಡೋಣ ಅಂತ ಬಂದವ್ರಿಗೆ ಕಷ್ಟ ರಿಸಲ್ಟ್ ಬರೋದು.
ನಿಷ್ಠೆ ಇರಬೇಕು, ನಂಬಿಕೆ ಇರಬೇಕು.
ನಿಷ್ಠೆ ಇರಬೇಕು, ನಂಬಿಕೆ ಇರಬೇಕು, ಎಲ್ಲ ಥರದಲ್ಲೂ ಇರಬೇಕು. ಈಗ ನಾವು ಅದಕ್ಕಂತಲೇ ಕನ್ಸಲ್ಟೇಷನ್ ಮಾಡಿದಾಗ ನಾನು ಏನು ಕನ್ಸಲ್ಟೇಷನಲ್ಲಿ ಹೇಳಿರ್ತೀನೋ ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇಲ್ಲಿ ಬಂದಾಗ ಕನ್ಸಲ್ಟೇಷನಲ್ಲಿ ಏನಾದರೂ ಬೇರೆ ಮಾತಾಡಿದ್ರೆ ಸಪೋಸ್ ಅವ್ರೇನಾದ್ರು ಏನು ಮೇಡಮ್ ನೀವು ಅವತ್ತೇ ಒಂದು ಹೇಳಿರಿ ಮತ್ತು ಇವತ್ತು ಅಂದ ತಕ್ಷಣ ಫಸ್ಟ್ ರೆಕಾರ್ಡ್ ಆನ್ ಮಾಡಿಸ್ತೀನಿ ನಾನು.
ಹ್ಞೂ.
ಯಾಕೆ ಆನ್ ಮಾಡಿಸ್ತೀನಿ ಅಂದರೆ ಅವ್ರ ಮೈಂಡು ನೆಗೆಟಿವ್ ಆಗಿ ಹೋಗಬಾರ್ದು. ನೋಡ್ದ ಮೇಡಮ್ ಫೋನಲ್ಲೇ ಒಂದು ಹೇಳಿದ್ರು, ಇಲ್ಲಿ ಬಂದಾಗೆ ಒಂದು ಅಂತ ಅವ್ರ ಮೈಂಡಿಗೆ ಬರಬಾರ್ದು ಅಂತ ರೆಕಾರ್ಡ್ ಮಾಡಿಸಿರ್ತೀನಿ.
ಗೊತ್ತಾಯಿತು ಗೊತ್ತಾಯಿತು.
ಕೆಲವ್ರು ಕಾಮೆಂಟ್ ಮಾಡ್ತಾರೆ, ಭರಣಿ ಮೇಡಮ್ ಮೀಡ್ಯಾದಲ್ಲಿ ಹೇಳೋದೇ ಒಂದು ಮತ್ತು ನಮ್ಮ ಹತ್ರನೇ ಒಂಥರ ಹೇಳ್ತಾರೆ ಅಂತ ಅಂದಾಗ ಮೀಡ್ಯಾದಲ್ಲಿ ಹೇಳ್ತಾ ಇರೋದು ಜನ್ರಲ್ ಆಗಿ.
ಹ್ಞೂ. ಕರೆಕ್ಟು.
ಇಲ್ಲಿ ನಾನು ಕನ್ಸಲ್ಟೇಷನ್ ಮಾಡಿದಾಗ ನಿನ್ನ ಪ್ರಾಬ್ಲಮನ್ನು ನೋಡ್ಕೊಂಡು ನಾನು ಮಾತಾಡಬೇಕು, ನಿಜ ಅಲ್ವಾ?
ಹ್ಞೂ. ಗೊತ್ತಾಯಿತು.
ನಿನ್ನ ಪ್ರಾಬ್ಲಮ್ ಏನಂತ ಮಾತಾಡಬೇಕು. ಜೊತೆಗೆ ಆ ಟೈಮಲ್ಲಿ ನೀನು ಎಂಥ ವಿಚಿತ್ರವಾದ ಕ್ವಶನ್ಸ್ ಮಾಡ್ತಾಯಿದೀಯಾ, ಆ ಟೈಮಲ್ಲಿ ನೀನು ಯಾವ ರೀತಿ ನೀನು ತರಲೆ ತರಲೆಯಾಗಿ ಮಾತಾಡ್ತಾ ಇದೀಯಾ, ಅದೇ ಥರ ನನ್ನ ಆನ್ಸರ್ ಇರುತ್ತಲ್ವಾ?
ಹೌದು,
ಈಗ ಇಲ್ಲಿ ನಂಗೆ ಯಾರು ತರಲೆ ಮಾತಾಡ್ತಾರೆ, ನಾನು ನೀಟಾಗಿ ಮಾತಾಡ್ತಾ ಇದ್ದೀನಿ.
ಸತ್ಯ.
ಫೋನ್ ಮಾಡಿ ನಂಗೆ ತರಲೆ ತರಲೆಯಾಗಿ ಮಾತಾಡಿದಾಗ ನಾನು ತರಲೆ ತರಲೆ ತಾನೇ ನಾನು ಅವಾಗ ಆ ತರಲೆ ಕೇಳಿ ತಾನೇ ನಾನು ಆನ್ಸರ್ ಮಾಡಬೇಕು.
ಕರೆಕ್ಟ್, ಸತ್ಯ ಅದು.
ಈಗ ಒಬ್ಬ ರೀಸೆಂಟಾಗಿ ಒಬ್ಬ ವ್ಯಕ್ತಿ ನಮ್ಮ ರಿಲೇಷನ್ಗೆ ಎರಡು ಹೆಸರೆಲ್ಲ ಬೇಡ, ಹೇಳೋದು ಬೇಡ, ನಮ್ಮ ಹುಡುಗನಿಗೆ ಎರಡೂ ಕಿಡ್ನಿಗಳು ಫೇಲ್ಯೂರ್ ಆಗಿದೆ ಅಂತ ನನಗೆ ಕನೆಕ್ಟ್ ಆದರು. ಕನೆಕ್ಟ್ ಆದಾಗ ನಾನು ಹೇಳಿದೆ ಏನೇನು ಮಾಡಬೇಕು, ಏನೇನು ಆಗುತ್ತೆ ಎಲ್ಲವನ್ನ ಹೇಳಿದೆ. ಹೇಳಿದ ಮೇಲೆ ಏನು ಮಾಡಿದ್ರು, ನಮ್ಮ ಮನೆಯಲ್ಲಿ ಇದಕ್ಕೆ ಒಪ್ತಾ ಇಲ್ಲ, ನನಗೆ ಕನ್ಸಲ್ಟೇಷನ್ಗೆ ಹಾಕಿದ್ದಂಥ ಅಮೌಂಟು ವಾಪಸ್ ಕೊಡಿ ಅಂದರೆ, ಈಗ ನಾವು ಫಿಲಮ್ ನೋಡಬೇಕು ಅಂತ ಹೋಗಿದ್ದೀವಿ, ಟಿಕೆಟ್ ತೊಗೊಂಡು ಕೂತಿದ್ದೀವಿ, ನಂಗೆ ಫಿಲಮ್ ಚೆನ್ನಾಗಿಲ್ಲ ಟಿಕೆಟ್ ವಾಪಸ್ ಕೊಡು ಅಂದರೆ ಯಾರು ಕೊಡ್ತಾರೆ? ಆದರೂ ನಾನು ಬಿಸಾಕಿದೆ. ಅಲ್ಲಿಗೆ ಆ ವ್ಯಕ್ತಿ ಮೈಂಡು ಎಷ್ಟು ಚೀಪಾಗಿದೆ ಅಂತ ಅರ್ಥ ಮಾಡ್ಕೊಳ್ಳಿ.
ಕರೆಕ್ಟು.
ಕನ್ಸಲ್ಟೇಷನಲ್ಲಿ ಒಂದು ಅರ್ಧ ಗಂಟೆ ಮಾತಾಡಿ ಕೆಲ್ಸಬಾರ್ದು ಕ್ವಶನ್ಸ್ ಎಲ್ಲ ಕೇಳಿ ಅವ್ರು ಹುಟ್ಟಿದಾಗಿಂದ ಸಾಯೋವರೆಗೂ ಅವ್ರಿಗೆ ಈ ಒಂದು ಅರ್ಧ ಗಂಟೆ ಮಾತಾಡಿ ಎಲ್ಲ ಆಗಿ ಕನ್ಸಲ್ಟೇಷನ್ ಇದು ವಾಪಸ್ ಕೊಡಿ ಅಂದರೆ ಇದು ಅಲ್ಲಿಗೆ ಅವ್ರ ಮೈಂಡ್ ಎಷ್ಟು ಚೀಪ್ ಆಗಿದೆ, ಅವ್ರದ್ದು ಎಷ್ಟು ಚೀಪ್ ಬಿಹೇವಿಯರ್ ಅಂತ ಯೋಚನೆ ಮಾಡಿ ನೀವು. ಅದು ಸರಿನಾ? ಹೋಗಿರೋದು ಕಿಡ್ನಿಗಳು. ಇವತ್ತು ನಾವು ಹೇಳಿರೋ ಅಮೌಂಟು ನೀನು ಬದುಕಿದ್ರೆ ಕೋಟಿ ಮಾಡ್ಕೊಂತೀಯ, ಜೀವನೇ ಹೋದ್ಮೇಲೆ ಈ ಸಣ್ಣ ಅಮೌಂಟನ್ನು ಮೈಂಡಲ್ಲಿ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ತಗೊಂಡು ಸತ್ತೋಗ್ರಿ, ನಮಗೇನಾಗಬೇಕು? ನಿನಗೆ ಸಾವಿಗಿಂತ ನಿನಗೆ ಅಲ್ಲಿರೋ ಚಿಕ್ಕ ಅಮೌಂಟೇ ನಿನಗೆ ಜಾಸ್ತಿ ಆದರೆ ಅಲ್ಲಿಗೆ ನೀನು ಸಾವನ್ನೇ ಕೋರ್ಕೊತಾ ಇದೀಯ.
ದುಡ್ಡು ಗ್ರೇಟಾ, ನಮಗೆ ಪ್ರಾಣ ಗ್ರೇಟಾ? ಯಾವುದು ಗ್ರೇಟು? ನಾವು ಪ್ರಾಣ ಇದ್ರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ. ನಮಗೆ ಆ ದುಡ್ಡೇ ಇಂಪಾರ್ಟೆಂಟು, ನಾವು ಸತ್ತೋದ ಚಿಂತೆ ಇಲ್ಲ ಅಂದರೆ ಏನು ಮಾಡೋಕ್ಕಾಗತ್ತೆ? ಆ ಥರ ಜನಗಳು ಇರ್ತಾರೆ, ಅಂಥವ್ರ ನಾವು ಯಾವ ಥರ ಬಿಹೇವ್ ಮಾಡಬೇಕು? ಆದರೂ ಲೇಡೀಸ್ ಅಂತ ತುಂಬ ಚಿತ್ರ ವಿಚಿತ್ರವಾಗಿ ಮಾತಾಡೋದು, ಬೇಕು ಬೇಕಂತ ನಮ್ಮನ್ನು ಏನೇನೋ ಕ್ವಶನ್ಸ್ ಕೇಳೋದು, ಕೆಲಸಬಾರ ರೀತಿ ನಾವು ಕೆಲಸಬಾರ್ದ ರೀತಿಯಾಗಿ ಆನ್ಸರ್ ಕೊಟ್ಟಿರ್ತೀವಿ. ಈಗ ಒಂದು ವ್ಯಕ್ತಿ ಬಂದಾಗ ನಮಸ್ಕಾರ ಬನ್ನಿ ಸಾರ್ ಅಂದರೆ ಅವರು ನಮಸ್ಕಾರ ಮೇಡಮ್ ಅನ್ಕೊ, ಏಯ್ ಬಾರೋ ಇಲ್ಲಿ ಬಂದು ಕುತ್ಕೊಳ್ಳೋ ಅಂತಂದಾಗ ಅವರು ಅದೇ ಥರ ಬಿಹೇವ್ ಮಾಡ್ತಾರೆ. ಅವ್ರಿಗೆಲ್ಲ ಕಾಮೆಂಟ್ ಮಾಡ್ತಾರಲ್ಲ, ಮೀಡಿಯಾದಲ್ಲೇ ಒಂಥರ ಮಾತಾಡ್ತಾರೆ, ನಮ್ಮ ಬೇರೆ ಥರದಲ್ಲಿ ಅಂದಾಗ ಅವ್ರಿಗೆ ಇದೇ ಒಂದು ರೀಸನ್. ಅದಕ್ಕೆ ಯಾವುದೇ ಒಬ್ಬ ಹೀಲರ್ ಇರ್ಬೋದು, ಯಾವುದೇ ಒಬ್ಬ ಮನುಷ್ಯ ಇರ್ಬೋದು, ಒಂದು ಕ್ಲೈಂಟ್ ನಮ್ಮ ಹತ್ರ ಬರಬೇಕು, ಸಮಸ್ಯೆ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಂತಲೇ ಇರುತ್ತೆ. ಆ ವ್ಯಕ್ತಿ ನಮ್ಮ ಹತ್ರ ಬರಬಾರ್ದು ಅಂತ ಯಾರಿಗಾದ್ರೂ ಇರುತ್ತಾ? ಬಟ್ ಆ ವ್ಯಕ್ತಿಯ ಬಿಹೇವಿಯರ್ ನೋಡ್ಕೊಂಡು ನಾವು ಆನ್ಸರ್ ಮಾಡಿರ್ತೀವಿ. ಈ ರೀತಿಯೂ ಇರುತ್ತೆ. ಅದನ್ನು ನಮಗೆ ಡ್ರೀಮ್ ಟೆಕ್ನಿಕಲ್ಲಿ ಪ್ರತಿಯೊಂದನ್ನು ಸಹ ನಾವು ನೋಡುವಂಥ ಅವಕಾಶಗಳು ಇರುತ್ತೆ.